ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದರೆ, ಮೌಢ್ಯ ಮತ್ತು ವೈಜ್ಞಾನಿಕ ಮನೋಭಾವದ ಬಗ್ಗೆ ಮಾತಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. ಈ ಒಂದು ಟಾಪಿಕ್ ಏನಿದೆ ನಂಗೆ ಬಹಳ ಹಿಡಿಸಿದಂಥ ಒಂದು ವಿಷಯ. ಯಾಕೆಂದರೆ ವೈಯಕ್ತಿಕವಾಗಿ ನನಗೆ ವೈಜ್ಞಾನಿಕವಾದಂಥ ವಿಚಾರಗಳಲ್ಲಿ ಸ್ವಲ್ಪ ಆಸಕ್ತಿ ಹೆಚ್ಚಾಗಿದೆ. ಹಾಗೆ ವಿಚಾರವಾದದಲ್ಲೂ ಸಹ ಸ್ವಲ್ಪ ಒಲವು ಜಾಸ್ತಿ ಅಂತಲೇ ಹೇಳ್ಬೋದು. ಬಹಳಷ್ಟು ವಿಷಯಗಳನ್ನು ಸಂಗ್ರಹಣೆ ಮಾಡೋದು, ಬಹಳಷ್ಟು ಮಾಹಿತಿಯನ್ನು ಕಲೆ ಹಾಕೋದು, ಬಹಳಷ್ಟು ರೀತಿಯಾದಂತಹ ಒಂದು ನಾಲೆಡ್ಜ್ ಅಂತ ನಾವೇನು ಕರಿತೀವೋ ಅದನ್ನು ಬೇರೆಯವರಿಗೆ ಅದರ ಬಗ್ಗೆ ಮಾಹಿತಿನ ಹಂಚ್ಕೊಬೇಕು ಅನ್ನುವಂಥ ಒಂದು ಪ್ರವೃತ್ತಿನ ನಾನು ತೊಡಗಿಸ್ಕೊಳ್ತಾ ಇರ್ತೀನಿ. ಆದ್ದರಿಂದ ಈ ಮೌಢ್ಯ ಮತ್ತು ವಿಚಾರದವಾದ ಅಥವಾ ವೈಜ್ಞಾನಿಕ ಮನೋಭಾವನೆ ಬಗ್ಗೆ ಮಾತನಾಡಬೇಕು ಅಂತ ಬಹಳಷ್ಟು ದಿನದಿಂದ ಯೋಚನೆ ಮಾಡ್ತಾ ಇದ್ದೆ. ಈ ಒಂದು ದಿನ ಈ ಒಂದು ವಿಡಿಯೋದ ಮೂಲಕ ಒಂದು ಚಿಂತನೆ ಏನಿದೆ ಅದು ಕವಲೊಡೆದು ಮತ್ತು ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಅದು ಒಂದು ರೀತಿ ಒಂದು ವೇದಿಕೆನ ನಿರ್ಮಾಣ ಮಾಡಿಕೊಟ್ಟಿದೆ ಅಂತ ಹೇಳ್ಬೋದು. ಮೌಢ್ಯ ಅಂತ ಹೇಳಿದ ತಕ್ಷಣ ಸಾಧಾರಣವಾಗಿ ನಮಗೆ ಗೊತ್ತಿರುತ್ತೆ, ಎಲ್ಲೋ ಒಂದು ಕಡೆ ಹೋಗ್ತೀವಿ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ಬೋದು, ಅಥವಾ ಯಾವುದೋ ಒಂದು ಧಾರ್ಮಿಕ ಸಂಸ್ಥೆಗೆ ಹೋಗಿರ್ಬೋದು, ಅಥವಾ ಒಂದು ಚರ್ಚಿಗೆ ಹೋಗಿರ್ಬೋದು, ಅಥವಾ ಮಸೀದಿಗೆ ಹೋಗಿರ್ಬೋದು, ಎಲ್ಲೋ ಒಂದು ಕಡೆ ಹೋಗಿರ್ತೀವಿ. ಹಾಗೆ ಬೇರೆ ಬೇರೆ ದೇಶಗಳಿಗೆ ಹೋಗಿರ್ತೀವಿ, ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿರ್ತೀವಿ, ಬೇರೆ ಬೇರೆ ಭಾಷಿಗರಿರ್ತಾರೆ, ಅನ್ಯ ಭಾಷಿಗರಿರ್ತಾರೆ, ಮತ್ತು ಬೇರೆ ಬೇರೆ ಕಲಾಚಾರ, ಸಂಸ್ಕೃತಿ, ಈ ಥರ ಬಹಳಷ್ಟು ರೀತಿಯಾದಂತಹ ವ್ಯತ್ಯಾಸವಾದಂತಹ ಒಂದು ಅನುಭವಗಳನ್ನೆಲ್ಲ ನಮ್ಮ ಜೀವಿತಾವಧಿಯಲ್ಲಿ ನಾವು ನೋಡ್ತಾ ಇರ್ತೀವಿ ಅನ್ನೋಂಥ ವಿಷಯ. ನನಗೆ ಕೆಲವು ಬಾರಿ ಮೌಢ್ಯ ಬಂದ, ಅಂದರೆ ಮೌಢ್ಯವಾಗಿ ಇರುವಂಥ ಒಂದು ವಿಚಾರಗಳು ಬಂದಾಗ ಅದನ್ನು ಹೇಗೆ ನಾನು ಅದಕ್ಕೊಂದು ಸೊಲ್ಯೂಷನ್, ಪರಿಹಾರನ ಕಂಡ್ಕೊಂಡ್ಬರ್ತೀನಿ. ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಬೆಕ್ಕು ಬೆಕ್ಕು ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದೆ ಅಂತ ಹೇಳ್ತಾರೆ. ಹೋದರೆ ನಾವು ರೋಡನ್ನು ಕ್ರಾಸ್ ಮಾಡಬಾರ್ದು ಅಂತ ಹೇಳ್ತಾರೆ. ನಾವು ರೋಡ್ ಕ್ರಾಸ್ ಮಾಡೋದ್ರಿಂದ ಬೆಕ್ಕಿಗೆ ಆಪತ್ತ, ಅಥವಾ ಬೆಕ್ಕು ಅದೇ ರೀತಿ ನಮಗೆ ಯೋಚನೆ ಮಾಡ್ತಾರೆ, ನಮ್ಮ ಬಗ್ಗೆ ಯೋಚನೆ ಮಾಡುತ್ತಾ ಅಂತ ಯೋಚನೆ ಮಾಡ್ತೀನಿ. ಅಂದರೆ ಮನುಷ್ಯ ಬರ್ತಾ ಇದ್ದಾನಲ್ಲ, ಮನುಷ್ಯ ಯಾಕೆ ನಿಂತಿದ್ದಾನೆ, ನಾವು ನಿಂತರೆ ನಮಗೆ ಆಪತ್ತು ಅನ್ನೋ ರೀತಿಯಲ್ಲಿ ಈ ರೀತಿಯಾದಂಥದ್ದು ಯೋಚನೆ. ಹಾಗೆ ಇನ್ನೊಂದೇನು ಅಂದರೆ, ಯಾವುದೇ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಒಂದು ಕ್ಷಣದಲ್ಲಿ ನಾನೇನು ಮಾಡ್ತೀನಿ, ಕಣ್ಣು ಮುಚ್ಕೊತೀನಿ. ರಾಷ್ಟ್ರಕವಿ ಕುವೆಂಪುರವರನ್ನ ನೆನೆಸ್ಕೊಳ್ಬೇಕು ಈ ಒಂದು ವಿಷಯದಲ್ಲಿ. ಯಾಕೆಂದರೆ ಅವ್ರು ಯಾವಾಗಲೂ ಅಷ್ಟೇ ವಿಶ್ವ ವಿಶ್ವಮಾನವನಾಗಿರಬೇಕು ಅಂತ ಆಸೆಪಟ್ಟರು. ಕಲಾವಿದರು ಅದೇ ರೀತಿಯೇ. ಕಲೆ ಯಾವುದೇ ಒಂದು ಎಲ್ಲೆ ಅಥವಾ ಭಾಷೆ ಅಥವಾ ಒಂದು ಸಂಸ್ಕೃತಿಗೆ ಅಥವಾ ಒಂದು ಪಂಗಡಕ್ಕೆ ಮಾತ್ರ ಸೀಮಿತ ಅಲ್ಲ, ಅದು ಸರ್ವವ್ಯಾಪಿ ಅಂತಲೇ ಹೇಳ್ಬೋದು. ಅದರಿಂದನೇ ಬಹಳಷ್ಟು ರೀತಿಯಾದಂತಹ ಸಾಹಿತಿಗಳ ಒಂದು ವಿಚ್ ವಿಷಯಗಳನ್ನಿರ್ಬೋದು, ಅದನ್ನು ಅನುವಾದ ಮಾಡಿದ್ರೂ ಸಹ ಬೇರೆ ಬೇರೆ ದೇಶಗಳಲ್ಲಿ ಅದಕ್ಕೊಂದು ಮನ್ನಣೆ ಸಿಕ್ಕಿದೆ. ಸಿನಿಮಾದಲ್ಲೂ ಅಷ್ಟೇ, ಸಿನಿಮಾ ಅನ್ನೋದೊಂದು ಮಾಧ್ಯಮ ಅಷ್ಟೇ. ಆದರೆ ಭಾಷೆ ಭಾಷೆಗೆ ಅನುಗುಣವಾಗಿ ಕೆಲವು ಬಾರಿ ನೀವು ಗಮನಿಸಿರ್ಬೋದು, ರಷ್ಯಾದಲ್ಲಿ ರಾಜ್ ಕಪೂರ್ ಅವರ ಸಿನಿಮಾ ಬಹಳ ಒಂದು ಪ್ರಚ ಪ್ರಚಲಿತವಾಗಿದೆ ಅನ್ನೋಂಥ ವಿಷಯ. ಅದೇ ರೀತಿ ಜಪಾನಲ್ಲಿ ರಜನಿಕಾಂತ್ ರವರ ಫಿಲ್ಮನ್ನು ನೋಡ್ತಾರೆ ಮತ್ತು ಅಲ್ಲಿ ಬಹಳಷ್ಟು ಜನ ರಜನಿಕಾಂತ್ ಅವರ ಫ್ಯಾನ್ ಆಗು ಇದ್ದಾರೆ. ಅವರ ಹಲವಾರು ಚಲನಚಿತ್ರಗಳ ಅಲ್ಲಿ ತೆರೆ ಕಾಣುತ್ತೆ ಅನ್ನುವಂಥ ವಿಷಯ. ಈ ರೀತಿ ಕಲೆಗೆ ಯಾವುದೇ ರೀತಿಯಾದಂಥದ್ದು ಭಾಷೆ, ಧರ್ಮ, ಜಾತಿ, ಒಂದು ಸಂಸ್ಕೃತಿಯ ಒಂದು ಎಲ್ಲೇ ಇಲ್ಲ. ಅದು ಸರ್ವವ್ಯಾಪಿ ಮತ್ತು ಒಂದು ವಿಶ್ವಮಾನವ ಮನಸ್ಥಿತಿನ ಹೊಂದಿರುವಂಥ ಒಂದೇ ಏಕೈಕ ಕ್ಷೇತ್ರ ಕಲೆ ಅಂತ ಹೇಳ್ಬೋದು. ಸೊ ಹೀಗಿರ್ಬೇಕಾದ್ರೆ ನನಗೂ ಅಷ್ಟೇ ಕೆಲವೊಂದು ಆಚಾರ ವಿಚಾರಗಳೆಲ್ಲ ಬರ್ಬೇಕಾದ್ರೆ ಒಂದು ಕ್ಷಣ ಏನು ಮಾಡ್ತೀನಿ, ಕಣ್ಣು ಮುಚ್ಕೊಂಡು ಈ ಥರ ನಾನು ಒಂದು ಟ್ಯಾಪ್ ಮಾಡ್ತೀನಿ. ಟ್ಯಾಪ್ ಮಾಡಿದಾಗ ನಾನೇನು ಅನ್ಕೋತೀನಿ, ಇವತ್ತು ಈ ಕ್ಷಣದಲ್ಲಿ ನಾನು ಈ ಜಾಗದಲ್ಲಿ ಇಲ್ಲ, ನಾನು ಜಪಾನಲ್ಲಿದ್ದೀನಿ. ಆವಾಗ ನಾನು ಯೋಚನೆ ಮಾಡ್ಬೇಕಾಗುತ್ತೆ, ಜಪಾನಲ್ಲಿದ್ದಾಗ ಅಲ್ಲಿರುವಂಥ ಭಾಷೆ ಬೇರೆ, ಸಂಸ್ಕೃತಿ ಬೇರೆ, ಅಲ್ಲಿರುವಂತಹ ಒಂದು ಪರಿಸರನೇ ಬೇರೆ ಆಗಿರುತ್ತೆ. ಅದೇ ರೀತಿ ಇನ್ನೊಂದ್ಸಲ ಕಣ್ಣು ಮುಚ್ಕೊಂಡು ಹಿಂಗೆ ಕ್ಲೋಸ್ ಮಾಡಿ, ಈ ಕ್ಷಣದಲ್ಲಿ ನಾನು ಒಂದು ವೇಳೆ ರಷ್ಯಾದಲ್ಲಿ ಹುಟ್ಟಿದ್ರೆ ಏನಾಗಿರ್ತಿದ್ದೆ, ರಷ್ಯನ್ ಭಾಷೆ ಕಲ್ತಿರ್ತಿದ್ದೆ, ಅಲ್ಲಿರುವಂಥ ಸಂಸ್ಕೃತಿ ಅಡಾಪ್ಟ್ ಮಾಡ್ತಾ ಇದ್ದೆ. ಈ ರೀತಿ ನಾನು ಮಾಡ್ಕೊಬೇಕಾದ್ರೆ ನನ್ನ ಚಿಂತನೆಗಳು ವಿಭಿನ್ನ ರೀತಿಯಲ್ಲಿ ಕವಲೊಡೆಯುತ್ತೆ. ಅದರಿಂದ ಈ ಮೌಢ್ಯದಿಂದ ನಾನು ಹೊರಬರೋದು ಬಹಳ ಈಸಿ ಆಗುತ್ತೆ. ಪ್ರಾಯಶಃ ಈ ಒಂದು ಟೆಕ್ನಿಕ್ನ ನೀವು ಸಹ ಫಾಲೋ ಮಾಡಿ ಅಂತ ನಾನು ಹೇಳಲ್ಲ, ಬಟ್ ಮಾಡಿ ನೋಡಿ, ಒಂದು ಸ್ವಲ್ಪ ವಿಚಿತ್ರವಾದಂಥ ಒಂದು ಅನುಭವ ಸ್ಟಾರ್ಟಿಂಗಲ್ಲಿ ಸಿಗುತ್ತೆ. ಆಮೇಲೆ ಒಂದು ವಿಚಾರವಾದಿ ಆಗಿ ಅಥವಾ ಒಂದು ವೈಜ್ಞಾನಿಕವಾದಂಥ ಒಂದು ಮನಸ್ಥಿತಿನ, ಆ ಪ್ರವೃತ್ತಿನ ಬೆಳೆಸ್ಕೊಳ್ಳೋದಕ್ಕೆ ಅದು ಮುಂದಾಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ಲೇಟ್ ನೈಟಲ್ಲಿ ಶೂಟ್ ಮಾಡ್ತಾ ಇದ್ದೀನಿ ನಾನು ಈ ವಿಡಿಯೋನ, ಬಾವಲಿಗಳ ಸೌಂಡ್ ಕೇಳಿಸ್ತಾ ಇದ್ದಾರೆ ನಿಮಗೆ. ಸೊ ಅದರಿಂದ ಕ್ಷಮೆ ಇರಲಿ ಆ ಶಬ್ದ ಇತ್ತು ಅಂದರೆ. ಸೊ ಇದು ಒಂದು ಮೌಢ್ಯ ಅಂತ ಹೇಳ್ಬೋದೇನೋ ಪ್ರಾಯಶಃ, ಆದರೆ ಇದನ್ನ ನೀವು ಮೌಢ್ಯ ಅಲ್ಲ, ಯಾಕಂದರೆ ಅವು ರಾತ್ರಿಯಲ್ಲಿ ಹಾರೋಡಂಥ ಹಕ್ಕಿಗಳದು. ಸೊ ಅವು ಅವು ಜೀವನಗಳನ್ನು ಅವು ಒಂದು ಜೀವನ ನಡೆಸ್ತಾ ಇದೆ ಅನ್ನೋಂಥ ವಿಷಯ. ಸೊ ಹೀಗಿರ್ಬೇಕಾದ್ರೆ ಇದು ಈ ಒಂದು ಪಕ್ಷಿ ಕೂಗಿದ್ರೆ ಅದು ಒಳ್ಳೇದಲ್ಲ, ಅದು ಕೆಟ್ಟದಾಗತ್ತೆ, ಇದಾಗತ್ತೆ, ಅದಾಗತ್ತೆ, ಮತ್ತು ಜಾತಕದಲ್ಲಿ ಏನೋ ಲೋಪ ಇದೆ, ದೋಷ ಇದೆ, ಅದಿದೆ, ಇದಿದೆ ಅಂತೆಲ್ಲ ಕೆಲವರು ಹೇಳ್ತಾರೆ. ಸೊ ಆ ಥರ ಲೋಪ ದೋಷಗಳೆಲ್ಲ ಇತ್ತು ಅಂತಂದಿದ್ರೆ ಆ ಸೆಕೆಂಡಲ್ಲಿ ಅವರು ಈಜಿಪ್ಟಲ್ಲಿ ಹುಟ್ಟಿದಿದ್ರೆ ಆಗಿರ್ತಿ. ಸೊ ಅದೇ ಕ್ಷಣದಲ್ಲೇ ಬೇರೆ ಬೇರೆ ಪ್ರದೇಶದಲ್ಲೂ ಸಹ ಜನನ ಆಗುತ್ತಲ್ವಾ. ಒಂದೇ ಒಂದು ದೇಶದಲ್ಲಿ ಮಾತ್ರ ಜನರು ಹುಟ್ಟುತ್ತಾರೆ, ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಭಾಷೆಗರು, ಬೇರೆ ಬೇರೆ ಸಂಸ್ಕೃತಿ ಇರೋರು, ಬೇರೆ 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 ಒಂದು ಕಾಂಟಿನೆಂಟ್ ಅಂತ ಕರೆಯಲ್ಪಡುವಂಥ ಖಂಡಗಳಲ್ಲೆಲ್ಲ ಜನ ಜನನ ಆಗಿರುತ್ತೆ. ಸೊ ನನ್ನ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದಂಥ ಸಮಯದಲ್ಲೇ ಅದೇ ಕ್ಷಣದಲ್ಲಿ ಬೇರೆ ಒಂದು ಪ್ರದೇಶದಲ್ಲೂ ಸಹ ಜನನ ಆಗಿರುತ್ತಲ್ವ. ಅವರ ಭಾಷೆ ಬೇರೆ, ಧರ್ಮ ಬೇರೆ, ಜಾತಿ ಬೇರೆ, ಕುಲ ಬೇರೆ, ಗೋತ್ರ ಬೇರೆ, ಅಥವಾ ಒಂದು ಏನಂತಾರೆ ಅವರ ಒಂದು ಆಡು ಭಾಷೆಗಳೇ ಬೇರೆ ಇರ್ಬೋದು, ಅಥವಾ ಸಂಸ್ಕೃತಿ ಬೇರೆ ಇರ್ಬೋದು, ಕಲಾಚಾರ ಬೇರೆ ಇರ್ಬೋದು. ಇಷ್ಟ ಇಷ್ಟು ವಿಭಿನ್ನತೆ ಇದ್ರೂ ಸಹ ಅವರಲ್ಲೂ ಸಹ ಬಹಳಷ್ಟು ರೀತಿಯಾದಂಥ ಸಮಸ್ಯೆಗಳಿರ್ಬೋದು. ಆದರೆ ನನ್ನ ಜಾತಕ ಏನು ಹೇಳುತ್ತೋ ಅದೇ ಪ್ರಕಾರನೇ ನಾನು ಹೋಗ್ತೀನಿ, ಜ್ಯೋತಿಷ್ಯದವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರನೇ ನಾನು ಹೋಗ್ಬೇಕು, ನನ್ನ ಕಾರ್ಯರೂಪನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದೇನು ಏನು ಇಲ್ವಲ್ಲ. ಯಾಕೆ ಅಂತಂದರೆ ನಾನು ಹೇಳ್ದಂಗೆ ಒಂದು ಭಾಷೆನೇ ಇನ್ನೊಂದು ಭಾಷೆ ಅನು ಅನುವಾದ ಮಾಡಬೇಕಾದ್ರೂ ಸಹ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಸೊ ಈ ಥರದ ಚಿಂತನೆಗಳನ್ನು ನೀವು ಸ್ವಲ್ಪ ಮೆಲ್ಕು ಹಾಕಿ, ಆದಷ್ಟು ಯಾವುದೇ ಒಂದು ವಿಷಯಕ್ಕೆ ನೀವು ಸೊಲ್ಯೂಷನನ್ನು ಕಂಡುಹಿಡಿಬೇಕಾದ್ರೆ ಪಕ್ಕದಲ್ಲಿ ಒಂದು ಕ್ವಶನ್ ಮಾರ್ಕನ್ನು ಹಾಕಿ. ಅದರಿಂದ ನಿಮ್ಗೆ ಇನ್ನೂ ಬಹಳಷ್ಟು ರೀತಿಯಾದಂಥ ಸೊಲ್ಯೂಷನ್ಸ್ಗಳು, ಪರಿಹಾರಗಳು ಕಂಡ್ಕೊಂಡ್ಬರ್ತೀರಾ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಜಾಸ್ತಿ ತಲೆ ಕೆಡಿಸ್ಕೊಂಬಿಡಿ ಈ ಒಂದು ವಿಚಾರಗಳ ಬಗ್ಗೆ. ಒಂದು ಕಿವಿಲಿ ತೊಗೊಂಡು ಇನ್ನೊಂದು ಕಿವಿಲಿ ಬಿಡಿ. ಪ್ರಾಯಶಃ ಅದೇ ರೀತಿ ಈ ಒಂದು ವಿಡಿಯೋ ನೋಡೋದವರು ಅಷ್ಟೇ, ಇದನ್ನು ನೀವು ಸೀರಿಯಸ್ ಆಗಿ ತೊಗೊಂತಿರೋದು ನನಗೆ ಗೊತ್ತಿಲ್ಲ, ಬಟ್ ನನ್ನ ಒಂದು ವೈಯಕ್ತಿಕ ಜೀವನದಲ್ಲಿ ನಾನು ಮಾಡುವಂಥ ಕೆಲವೊಂದು ಟೆಕ್ನಿಕ್ಸ್ನ ಇಲ್ಲಿ ಹಂಚ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟದ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರ ಮತ್ತೆ ನಾನು ನಿಮ್ಮೊಂದಿಗೆ ಹಂಚ್ಕೊತೀನಿ. ಅಲ್ಲಿ ತನಕ ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.